ಹಾಯ್, ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ನಮಗೆ ಹುಷಾರಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಮನೇಲಿ ಮಕ್ಕಳು ಯಾವಾಗಲೂ ಹುಷಾರಾಗಿರಬೇಕಪ್ಪ. ನನ್ನ ಮಗನಿಗೆ ಹುಷಾರಿಲ್ಲ, ಮೂರು ದಿನ ಆಯಿತು, ಜ್ವರ ಅಂದರೆ ಜ್ವರ. ಆದರೂ ಆ್ಯಕ್ಟಿವ್ ಆಗಿದ್ದಾನೆ. ಶೀತ ಬೇರೆ ತುಂಬಾ ಶೀತ ಆಗಿದೆ. ಈ ಹಳ್ಳಿ ಸಂಪ್ರದಾಯದ ಪ್ರಕಾರ ಬಿದ್ದುಮುಳ್ಳು ಅಂತ ತೆಗಿತಾರೆ. ದೇವ್ರನ್ನ ಪೂಜೆ ಎಲ್ಲ ಮಾಡಿಬಿಟ್ಟು ಏನಾದರೂ ಅವನಿಗೆ ದೃಷ್ಟಿ ಏನಾದರೂ ಆಗಿದ್ದರೆ ಮಕ್ಕಳಿಗೆ, ಮತ್ತು ಆಟ ಆಡಬೇಕಾದ್ರೆ ಯಾವಾಗಲೂ ಬೀಳ್ತಾ ಇರ್ತಾರಲ್ವ, ಸೊ ಅದಕ್ಕೋಸ್ಕರ ಅದು ಎಲ್ಲ ಸರಿ ಆಗಲಿ ಅಂದ್ಕೊಂಡು ತೆಗಿತಾರೆ. ಆಲ್ರೆಡಿ ತುಂಬ ಟೈಮ್ ಮಾಡಿಸಿದ್ದೀನಿ ನನ್ನ ಮಗನಿಗೆ. ಇಲ್ಲೇ ನಮ್ಮೂರಿರೋದ್ರಿಂದನೇ ಬಂದು ಮಾಡಿ ಹೋಗ್ತಾರೆ ಪೂಜೆ, ಅದೊಂದು ಪೂಜೆ. ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ಬಟ್ ನಿಜವಾಗ್ಲೂ ಅದು ಒಳ್ಳೆಯದೇನೆ ತೆಗ್ಸೋದು. ತುಂಬ ದೃಷ್ಟಿಯಾಗಿರುತ್ತೆ ಮಕ್ಕಳಿಗೆ. ಆ ಥರ ಅಂಥ ಟೈಮಲ್ಲಿ ಇದು ಈ ಪೂಜೆ ಮಾಡ್ತಾರೆ. ಅದು ಮೂರು ಥರದ ನೀರೆಲ್ಲ ಮಾಡಿ ಧಾನ್ಯಗಳನ್ನೆಲ್ಲ ತಗೊಂಡು ಎಲ್ಲ ನೇವಳ್ಸಿ ಏನೇನೋ ಮಾಡ್ತಾರೆ. ನನ್ನ ಮಗನಿಗಂತೂ ಅದು ಅಪ್ಲೈ ಆಗಿದೆ. ಯಾವಾಗಲೂ ಅವನಿಗೆ ಲೂಸ್ ಮೋಷನು ಆಗ್ತಾ ಇರ್ತಿತ್ತು. ಆವಾಗ ಆ ಥರ ಮಾಡಿದರೆ ನಿಜವಾಗ್ಲೂ ನಿಂತೋಗುತ್ತೆ. ಕೆಲವೊಂದನ್ನು ನಾವು ನಂಬಲ್ಲ, ಬಟ್ ಅದು ಎಕ್ಸ್ಪೀರಿಯೆನ್ಸ್ ಆದಮೇಲೇ ನಮಗೆ ಫೀಲ್ ಆಗುತ್ತೆ, ಹೋ ಹೌದಲ್ವ, ಹಿಂದಿನವ್ರು ಮಾಡಿರೋದು ಯಾವುದು ಸುಳ್ಳಲ್ಲ. ನಾವು ಈ ಫ್ಯಾಷನಲ್ಲಿ ಅದೇನು ಮಾಡೋದು ಅಂತ ಹೇಳ್ತೀವಿ, ಬಟ್ ಎಕ್ಸ್ಪೀರಿಯೆನ್ಸ್ ಆದಮೇಲೇ ಅಂಥದ್ದೆಲ್ಲ ನಂಬಿಕೆ ಬರೋದು. ಫಸ್ಟಿಗೆ ನಾನು ಹೇಳ್ತಾಯಿದ್ದೆ ಇದೇನೆಲ್ಲ ಮಾಡ್ತೀರಾ ಅಂತ, ಬಟ್ ಇತ್ತೀಚೆಗೆ ನಾನು ನಂಬೋಕ್ಕೆ ಶುರು ಮಾಡಿದ್ದೀನಿ. ಟೌನ್ ಕಡೆ ಎಲ್ಲ ಸ್ವಲ್ಪ ಹುಷಾರಿಲ್ಲ ಅಂದರೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಹಳ್ಳಿ ಜೀವನದಲ್ಲಿ ಮನೇಲಿರೋಂಥದ್ದನ್ನೇ ಏನಾದರೂ ಯೂಸ್ ಮಾಡಿಬಿಟ್ಟು ಮನೆ ಮದ್ದಾಗಲಿ ಒಂದು ಪೂಜೆ ಆಗಲಿ ಮಾಡ್ತಾರೆ. ಅವನಿಗೆ ಹುಷಾರಿಲ್ಲ ಅಂತಲೇ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಈ ಶಾಸ್ತ್ರ ಮಾಡಿದರೆ ಯಾರಿಗಾದರೂ ಯೂಸ್ ಆಗುತ್ತಲ್ಲ ಅಂತ ಮಾಡಿದೆ. ನಿಮ್ಮ ಮನೇಲಿ ಅಮ್ಮ ಅಥವಾ ಅಜ್ಜಿ ಅವ್ರನ್ನ ಕೇಳಿ ನೋಡಿ, ಅವ್ರಿಗೆ ಗೊತ್ತಿರುತ್ತೆ ಬಿದ್ದುಮುಳ್ಳು ಅಂತ. ನೆಕ್ಸ್ಟ್ ನಾನು ಅವನ್ನ ಕೂರಿಸ್ಕೊಂಡು ಕೂತ್ಕೊಂಡಿದ್ದೆ. ನೀರು ಮುಖಕ್ಕೆ ಹಾಕ್ತಾರೆ ಅಂತ ಅವನಂತೂ ಫುಲ್ ಹೆದ್ರುಕೊಂಡ್ಬಿಟ್ಟಿದ್ದ. ಪಾಪ ಅಜ್ಜಿ ಚೆನ್ನಾಗೇ ಮಾಡಿದರು, ನೀರೇನು ಹಾಕಲಿಲ್ಲ ಮುಖಕ್ಕೆ. ಮಕ್ಕಳು ಆ್ಯಕ್ಟಿವ್ ಆಗಿರೋದ್ರಿಂದ ಅವಕ್ಕೆ ದೃಷ್ಟಿ ಆಗೋದು ಕಾಮನ್. ಯಾರಾದರೂ ನೋಡಿದರೆ ನೋಡು ಅವ್ನು ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಇದ್ದಾನೆ ಅನ್ನೋದು ಕಾಮನ್ನು. ಅದಕ್ಕೆ ನಾವೇನು ಬೇಡ ಆ ಥರ ಹೇಳಬೇಡಿ ಅಂತ ಹೇಳೋಕ್ಕಾಗಲ್ಲ. ಮನೆಗೆ ಬಂದಮೇಲೆ ದೃಷ್ಟಿ ತೆಗಿಬೇಕು. ವೆಯ್ಟ್ ಮಾಡ್ತೀನಿ ಅವನಿಗೆ ಇವಾಗಲಾದರೂ ಜ್ವರ ಕಮ್ಮಿ ಆಗುತ್ತಾ ಅಂತ. ಆಲ್ರೆಡಿ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ, ಬಟ್ ಆದರೂ ಅವನಿಗೆ ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿದೆ. ನಮ್ಮ ಮನೇಲಿ ನನ್ನ ಮಗ ಆ್ಯಕ್ಟಿವ್ ಆಗಿದ್ದರೆ ಎಲ್ಲರೂ ಚೆನ್ನಾಗಿರ್ತೀವಿ. ಅವನಿಗೆ ಹುಷಾರಿಲ್ಲ ಅಂದರೆ ಎಲ್ಲರೂ ಡಲ್ ಆಗಿಬಿಡ್ತೀವಿ. ನಮ್ಮ ಮನೇಲಿ ಅಂತ ಅಲ್ಲ, ಎಲ್ಲರ ಮನೇಲೂ ಅದೇ ಥರ. ಮನೇಲಿ ಮಕ್ಕಳು ಆ್ಯಕ್ಟಿವ್ ಆಗಿದ್ದರೆ ಎಲ್ಲರಿಗೂ ಖುಷಿ ಇರುತ್ತೆ. ಅವ್ರಿಗೆ ಹುಷಾರಿಲ್ಲ ಅಂದರೆ ನಮಗೆ ಹುಷಾರಿಲ್ವೇನೋ ಅಂತ ಫೀಲ್ ಆಗ್ತಾ ಇರುತ್ತೆ. ತುಂಬ ಜನ ಕೇಳ್ತೀರಾ ನಿಮ್ಮ ಪಾಪುಗೆ ಏನು ಊಟ ಕೊಡ್ತೀರಾ ಅಂತ. ನಾನು ಅವನಿಗೆ ರಾಗಿ ಸರಿನೇ ಕೊಡೋದು. ನಾನು ಎಲ್ಲ ಫುಡ್ಡು ಕೊಡೋಕ್ಕೂ ಇಷ್ಟ ನನಗೆ, ಬಟ್ ಅವ್ನು ತಿನ್ನಲ್ಲ. ಬೇರೆ ಏನೂ ಅಷ್ಟು ಲೈಕ್ ಮಾಡಲ್ಲ ಅವನು. ರೈಸ್ ಆಗಲಿ.
ಬೇರೆ ಏನು ಇಷ್ಟಪಡಲ್ಲ ಅವನು. ರಾಗಿ ಸರಿ ಆದರೆ ಸ್ವಲ್ಪ ತಿಂತಾನೆ, ಸೊ ನಾನು ಅದನ್ನೇ ಕೊಡ್ತಾಯಿನಿ. ನೆಕ್ಸ್ಟು ಹೊರಗೆ ನಿಲ್ಲಿಸ್ಕೊಂಡು ನೀರೆಲ್ಲ ಅವ್ನ ಸುತ್ತ ಹಾಕ್ತಾಯಿದ್ದಾರೆ. ಇವತ್ತು ಒಂದು ನೈಟ್ ನೋಡ್ತೀವಿ, ಮತ್ತೆ ಜ್ವರ ಜಾಸ್ತಿ ಆದರೆ ಮಾರ್ನಿಂಗ್ ಮತ್ತೆ ಹಾಸ್ಪಿಟಲ್ಗೆ ಹೋಗ್ತೀವಿ. ಚಿಕ್ಕಮಂಗ್ಳೂರಿಗೆ ತೋರಿಸೋದು ನಾನು, ಸೆಕ್ಯೂರ್ ಹಾಸ್ಪಿಟ್ಲಲ್ಲಿ ಕಾರ್ತಿಕ್ ಸರ್ ಅಂತ. ಅಷ್ಟೇ, ಈ ವಿಡಿಯೋ ಇವತ್ತಿಗೆ ಎಂಡ್ ಆಯಿತು. I hope ಈ ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ, ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ನನಗೆ ಸಮಾಧಾನ ಇದೆಯಪ್ಪ. Thanks for watching. Bye bye, ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.